ಹಾಯ್ ಹಲೋ ನಮಸ್ಕಾರ ನನ್ನ ಸ್ನೇಹಿತರೆ, ಇಲ್ಲಿ ಚಾರು ಕಾಲನ್ನು ಇಟ್ಕೊಂಡೇ ಬಿಟ್ರಲ್ಲಪ್ಪ ಚಾರಿ. ವೈಶಾಖ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ಲ ಚಾರಿ ಕೈಗೆ. ಏನಾಯಿತು, ಏನು ಕತೆ? ಭಿಕ್ಷುಕಿ ವೈಶಾಖನ ನೋಡಿದ್ದೆ. ಇಲ್ಲಿ ರಾಮಾಚಾರಿ ಏನು ಮಾಡ್ಬೋದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಏನಾಗ್ತದೆ ಅಂತ ಊಹಿಸೋದೇ ಕಷ್ಟ ಆಗ್ತದೆ. ಕತೆ ಎತ್ತ ಸಾಗ್ತದೆ, ಖಂಡಿತ ಯಾವುದೇ ಟ್ವಿಸ್ಟ್ ಟರ್ನ್ ಏನೂ ಕೂಡ ಅಲ್ಲ. ನಿಜ ಹೇಳಬೇಕು ಅಂದರೆ ಕತೆ ಅಂತಿಮದತ್ತ ಹೋಗ್ತದೆ ಅನ್ನೋದು ತುಂಬ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಚಾರಿ ಚಾರುಗೆ ಮಗು ಆಗೋದ್ರ ಮುಖಾಂತರ ಕತೆಗೆ ಒಂದು ಶುಭ ಮುಕ್ತಾಯ ಸಿಗುತ್ತೆ ಅಂತ ಕೂಡ ಹೇಳ್ಬಹುದು, ಒಂದು ಹ್ಯಾಪಿ ಎಂಡಿಂಗ್ ಕೂಡ ಸಿಗುತ್ತೆ ಅಂತ ಹೇಳ್ಬಹುದು. ಇಲ್ಲಿ ಚಾರು ಚಾರಿ ನಿಜವಾಗ್ಲೂ ಕೂಡ ತುಂಬ ಮುದ್ದು ಮುದ್ದಾಗಿ ಜಗಳ ಮಾಡ್ತಾ ಪ್ರೀತಿ ಮಾಡ್ತಾ ಟೈಮ್ ಕಳೀತಾ ಇದ್ರೆ, ಆ ಕಡೆ ವೈಶಾಖ ಮಾಡಿರೋ ಕರ್ಮಕಾಂಡಕ್ಕೆ ಬೀದಿ ಬೀದಿಲಿ ಭಿಕ್ಷೆ ಬೇಡುವ ಪರಿಸ್ಥಿತಿ ಬಂದಿದೆ. ಈ ಕಡೆ ರುಕ್ಕು ಕೂಡ ಅದನ್ನೆಲ್ಲ ಕೂಡ ಕ್ಯಾಪ್ಚರ್ ಮಾಡ್ಕೋಬೇಕಾಗಿದೆ. ಈ ಕಡೆ ವೈಶಾಖ ಭಿಕ್ಷುಕರನ್ನೇ ಬೈದ್ರೆ ನಿಜವಾಗ್ಲೂ ಕೂಡ ಭಿಕ್ಷುಕರು ಸುಮ್ಮನೆ ಬಿಡ್ತಾರೆ. ಈ ಕಡೆ ವೈಶಾಖನ ನೋಡಿದ್ದೆ ಕೋಪ ಮಾಡ್ಕೊಂಡಿದ್ದೆ ಭಿಕ್ಷುಕರು ತನ್ನನ್ನು ಬೈಸ್ಕೊಂಡು ಅಲ್ಲಿಂದ ಹೊರಡ್ತಾನೆ. ನಂತರ ಈ ಕಡೆ ಅದೇ ರೀತಿ ತಾನು ಕೂಡ ಭಿಕ್ಷುಕಳಾಗಿ ಎಲ್ಲರ ಹತ್ರ ಕೂಡ ದುಡ್ಡು ಕೇಳಬೇಕಾಗಿದೆ. ಯಾರೂ ಕೂಡ ದುಡ್ಡು ಕೊಡೋದಕ್ಕೆ ಮುಂದಾಗದೇ ಇದ್ದಾಗ, ಅಕ್ಕ ನೀನು ಈ ರೀತಿ ಇದ್ರೆ ಆಗತ್ತಾ ಅಂತ ಚಿನ್ನದ ಚೈನನ್ನ ತಾಳಿನ ತೆಗೆದು ಈ ಕಡೆ ಮುಖಕ್ಕಷ್ಟು ಮಸಿ ಹಾಕಿ ಕೂದಲೆಲ್ಲ ಅಡ್ದಾಡಿ ಈ ಕಡೆ ಎಲ್ಲನೂ ಕೂಡ ಬಟ್ಟೆ ಎಲ್ಲ ಹರಿಯೋ ರೀತಿ ಮಾಡಿ ರುಕ್ಕು ಈಗ ಹೋಗಕ್ಕ ಖಂಡಿತ ನಿಂಗೆ ಭಿಕ್ಷೆ ಸಿಗತ್ತೆ, ಜೊತೆಗೆ ನನಗೆ ದುಡ್ಡು ಕೊಡಿ, ಇದರಿಂದಾನೇ ನನ್ನ ಕಷ್ಟ ನೀಗುತ್ತೆ, ಏನೂ ಇಲ್ಲ ಅಂದರೆ ಬ್ರೆಡ್ಡು ಗಿಡ್ಡು ಹಾಕ್ಬಿಟ್ಟು ಹೋಗ್ತಾರೆ ಅಂತ ಹೇಳಿದಾಗ ಈ ಕಡೆ ಸರಿ ಅಂತ ಅಂದ್ಕೊಂಡಿದ್ದೆ ವೈಶಾಖ. ದಯವಿಟ್ಟು ನನ್ನ ಕಷ್ಟ ತೀರೋದೇ ಇದರಿಂದ, ನೀವು ಕೊಡೋ ದುಡ್ಡಿಂದ ನನ್ನ ಕಷ್ಟ ತೀರುತ್ತೆ, ದಯವಿಟ್ಟು ದುಡ್ಡು ಕೊಡಿ ಅಂತ ಹೇಳಿ ಕೇಳ್ಕೊತಿದ್ದಾಳೆ. ಇದನ್ನು ಕೇಳ್ಕೊತಿದ್ದಾಗೆ ಒಬ್ಬೊಬ್ಬರು 10 ರೂಪಾಯಿ 5 ರೂಪಾಯಿ ಅದೇ ರೀತಿ ಹಾಕ್ತಾರೆ. ಒಬ್ಬರು 1 ರೂಪಾಯಿ ಹಾಕ್ದಾಗ ಏನಯ್ಯ ಬಾ ಎಲ್ಲ 10 ರೂಪಾಯಿ ಹಾಕ್ಬೇಕಲ್ವ, 1 ರೂಪಾಯಿ ಹಾಕಿದ್ಯಲ್ಲ ಅಂತ ಹೇಳಿ ಬೈದು ಬಿಡ್ತಾರೆ ದುಡ್ಡು ಹಾಕ್ದವ್ರಿಗೆ. ಏನಮ್ಮ ಮಾತಾಡ್ತಿದ್ಯಾ ನೀನು, ನನ್ನೇ ಬೈತಿದ್ಯಾ, ಏನೋ ಪಾಪ ದುಡ್ಡು ಹಾಕ್ತೆ ಬೇಡ್ಕೋತಿದ್ದೆ ಅಂತ ಹೇಳಿದ್ರೆ ಇಷ್ಟೊಂದು ಅಹಂಕಾರನ ನಿನಗೆ ಅಂತ ಹೇಳ್ತಾರೆ. ನಂತರ ಒಬ್ಬ ವ್ಯಕ್ತಿ ದುಡ್ಡು ಕೇಳಿದ್ರು ಕೂಡ ಏನಮ್ಮ ಕೈಕಾಲು ನೆಟ್ಕಿದೆ ಅಲ್ವಾ, ಕೈಕಾಲು ನೆಟ್ಕಿಲ್ದಿದ್ದೇನೇನೋ ಪಾಪ ಭಿಕ್ಷೆ ಬೇಡಿ ಜೀವನ ಮಾಡಬೇಕಾಗತ್ತೆ, ಅಂಥವ್ರಿಗೇನೋ ದುಡ್ಡು ಹಾಕೋಣ, ಆದರೆ ಕೈಕಾಲೆಲ್ಲ ನೆಟ್ಕಿದ್ದು ನೀನು ಕೆಲಸ ಮಾಡ್ತಿಲ್ಲ ಅಂದರೆ ಇದ್ರ ಕಾರಣ ಏನು ಹೇಳು, ನಿನ್ನ ಸೋಂಬೇರಿತನ, ನಿನ್ನ ಮೈ ಬಗ್ಸಿ ದುಡಿಯೋ ಬದಲು ಈ ರೀತಿ ಕಳ್ಳಾಟ ಆಡಿಕೊಂಡು ದುಡ್ಡನ್ನು ಸಂಪಾದನೆ ಮಾಡ್ತಿದ್ರ, ಹೋಗಮ್ಮ ಮೈ ಬಗ್ಸಿ ದುಡಿ ಅಂತ ಹೇಳಿ ಹೇಳಿ ಸಕ್ಕತ್ತಾಗೆ ತರಾಟೆಗೆ ತಗೋತಾರೆ. ಈ ಕಡೆ ವೈಶಾಖಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಈ ಕಡೆ ರುಕ್ಕು ಬಂದಿದೆ, ಅಕ್ಕ ನೀನು ಈ ರೀತಿ ಇಲ್ಲಿ ಭಿಕ್ಷೆ ಬೇಡಿದ್ರೆ ಯಾವುದೇ ರೀತಿ ಪ್ರಯೋಜನ ಇಲ್ಲ ಅಕ್ಕ, ನೀನು ಎಲ್ಲಿ ಭಿಕ್ಷೆ ಬೇಡೋದಲ್ಲ ಅಕ್ಕ, ದೇವಸ್ಥಾನದ ಹತ್ರ ಭಿಕ್ಷೆ ಬೇಡು, ಇಲ್ಲಿ ಜನಗಳು ಕಡಿಮೆ ಇದ್ದಾರೆ, ನಿಂಗೆ ದುಡ್ಡು ಸಿಗೋದಿಲ್ಲ, ದೇವಸ್ಥಾನದ ಹತ್ರ ಬೇಡಿದ್ರೆ ನಿನಗೆ ಸಖತ್ತಾಗಿ ಕಲೆಕ್ಷನ್ ಆಗತ್ತೆ ಅಂತ ಕೂಡ ಹೇಳಿ ದೇವಸ್ಥಾನದ ಹತ್ರ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಭಿಕ್ಷುಕರ ಹತ್ರ ನಾನು ಕುತ್ಕೋಬೇಕಾ ಅಂತ ವೈಶಾಖ ಹೇಳೋದಕ್ಕೆ, ಹೌದು ಅಕ್ಕ ನೀನು ಇಲ್ಲೇ ಕುತ್ಕೋಬೇಕು, ಹೋಗು ಕುತ್ಕೋ ಅಂತ ಹೇಳಿ ಕೂರ್ಸಿದ್ರೆ ಇಲ್ಲಿ ಏನಮ್ಮ ಅಂತ ಹೇಳಿ ಭಿಕ್ಷುಕರು ನೋಡ್ತಾ ಇದ್ರೆ ಅವಾಗ ತಾನೇ ಯಾವ ಭಿಕ್ಷುಕರಿಗೆ ಇಲ್ಲಿ ಬೈದಿದ್ರು ವೈಶಾಖ, ಅದೇ ಭಿಕ್ಷುಕರು ಇವಾಗ ಓ, ಆಗ್ತಾನೆ ಭಿಕ್ಷುಕರನ್ನ ಬೈದೆ, ಇವಾಗ ನೋಡಿದ್ರೆ ನಮ್ಮ ಜೊತೆನೇ ಭಿಕ್ಷೆ ಬೇಡೋಕೆ ಬಂದಿದ್ಯಾ? ನಿನ್ನಂಥವಳಿಗೆ ಇಲ್ಲಿ ಅವಕಾಶ ಕೊಡೋದಿಲ್ಲ, ಎದ್ದು ಹೋಗ್ತಾ ಇರೋ ನೀನು. ನನ್ನ ಹತ್ರ ಏನು ಬರೋದು ಭಿಕ್ಷೆ ಬೇಡೋದಕ್ಕೆ, ನಮ್ಮ ಭಿಕ್ಷುಕರನ್ನ ಕೀಳಾಗೆ ಕಾಣೋಳು ನೀನು ಅಂತ ಹೇಳಿ ಒದ್ದು ಓಡಿಸ್ಬಿಡ್ತಾರೆ ವೈಶಾಖನ. ಈ ಕಡೆ ಏನಪ್ಪ ಮಾಡೋದು ಅಂತ ವೈಶಾಖ ತಲೆ ಕೆಡಿಸ್ಕೊಂಡಿದ್ರೆ, ಅತ್ತ ಕಡೆ ನಿಜವಾಗ್ಲೂ ಕೂಡ ರಾಮಾಚಾರಿ ಐರನ್ ಮಾಡ್ತಿರ್ತಾರೆ. ಅಲ್ಲಿಗೆ ಚಾರು ಬರ್ತಾಳೆ. ಚಾರು ಬಂದಿದ್ದೆ ರಾಮಾಚಾರಿ, ನಿಜವಾಗ್ಲೂ ಕೂಡ ಹೇಳು, ನೀನು ನನ್ನನ್ನು ಅಷ್ಟು ಪ್ರೀತಿ ಮಾಡ್ತೀಯ ಅಂತ ಕೇಳ್ತಿದ್ರೆ, ಹೌದು ಮೇಡಮ್, ನಾನು ನಿಮ್ಮನ್ನು ತುಂಬ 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 ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ನಿನಗೆ ನನ್ನ ಮುತ್ತು ಚೆನ್ನಾಗಿತ್ತಾ, ಮುರಾರಿ ಕೊಟ್ಟಿದ್ದ ಮುತ್ತು ಚೆನ್ನಾಗಿತ್ತಾ, ಯಾವ ಮುತ್ತು ಚೆನ್ನಾಗಿತ್ತು ಅಂತೆಲ್ಲ ಕೇಳ್ತಿದ್ದಾರೆ. ಏನ್ರಿ ಮೇಡಮ್ ಹೇಳ್ತಿದ್ರೆ, ಸುಮ್ಮನೆ ತಲೆ ತಿನ್ನಬೇಡಿ, ಸುಮ್ಮನೆ ಏನೋ ಮಾತಾಡಬೇಡಿ, ಏನೋ ಅಕಸ್ಮಾತ್ ಆಯಿತು ಅಂದರೆ ಅದನ್ನೇ ಇಟ್ಕೊಂಡೆಲ್ಲ ಮಾತಾಡ್ತಿದ್ರ ಅಂತ ಹೇಳ್ತಿದ್ರೆ, ಈ ಕಡೆ ಚಾರು, ಇಲ್ಲ ಇಲ್ಲ ನೋಡು ನೋಡು, ನಿನಗೆ ಮುರಾರಿ ಮುತ್ತೆ ಇಷ್ಟ ಆಗ್ತಿದೆ ನನಗಿಂತ ಅಂತ ಹೇಳಿ ಸಖತ್ತಾಗಿ ಕಾಲು ಎಳಿತಾಳೆ ರಾಮಾಚಾರಿದನ್ನು. ತದನಂತರ ಹೀಗೆ ಇಬ್ಬರು ಕೂಡ ಮುದ್ದು ಮುದ್ದಾಗಿ ಜಗಳ ಮಾಡ್ತಾ ಹೋಗ್ತಾರೆ. ತದನಂತರ ಇತ್ತ ಕಡೆ ವೈಶಾಖ ಕಾಲ್ ಮಾಡ್ತಾಳೆ ಚಾರುಗೆ. ವೈಶಾಖ ಕಾಲ್ ಮಾಡಿದ್ದೆ, ನೋಡು ಚಾರು, ದಯವಿಟ್ಟು ನನಗೆ ನನ್ನ ತಪ್ಪು ಅರಿವಾಗಿದೆ, ದಯವಿಟ್ಟು ಬಿಟ್ಬಿಡು ಅಂತಿದ್ರೆ, ಏನಕ್ಕ ಬಿಟ್ಬಿಡೋದು, ನೀನು ಪಾಠ ಕಲೀಲೇಬೇಕು, ಏನು ಅಂದ್ಕೊಂಡಿದ್ಯಾ ನೀನು, ಒಂದು ಪ್ರಾಣದ ಜೊತೆ ಆಟ ಆಡೋದು ಅಂದರೆ ಅಷ್ಟು ಸುಲಭ ಅಲ್ವಾ ನಿನಗೆ, ಅಂದಮೇಲೆ ನಿನ್ನ ಪ್ರಾಣಕ್ಕೂ ಕೂಡ ಅಷ್ಟೇ ಆಟ ಆಡಬಹುದಲ್ವ, ಜೊತೆಗೆ ನಿನಗೆ ಪ್ರಾಣದ ಬೆಲೆ ಗೊತ್ತಾಗಬೇಕು ಅಂದರೆ ಇದನ್ನೆಲ್ಲ ಮಾಡಲೇಬೇಕಾಗತ್ತೆ. ನಿಜ ಒಂದು ಸತ್ಯ ಗೊತ್ತಿದೆಯಾ, ಭಿಕ್ಷೆ ಬೇಡೋದು ಅಂದರೆ ಅದನ್ನು ತಾತ್ಸಾರ ಅಂತ ಅನ್ಕೋಬೇಡ. ಒಬ್ಬ ಮನುಷ್ಯ ನಾನತ್ವ, ತನ್ನತನ, ಅಹಮ್ಮು ಅನ್ನತಕ್ಕಂಥ ಒಂದು ಕೆಟ್ಟ ಒಂದು ಮಹಾಪೀಡಿಯನ್ನು ತೊಲಗಿಸ್ಬೇಕು ಅಂದರೆ ಅದು ಭಿಕ್ಷೆಯಿಂದ ಮಾತ್ರ ಸಾಧ್ಯವಾಗುತ್ತೆ. ನಿನಗೂ ತುಂಬಾ ಅಹಂಕಾರ, ನಾನು ನನ್ನಿಂದಾನೇ ಅನ್ನುವ ಅಹಂಕಾರ ಇದೆ. ಯಾರು ನಾನು ನನ್ನಿಂದ ಎಲ್ಲವೂ ನನ್ನಿಂದಾನೇ ನಡೆಯೋದು, ನನ್ನ ಬಿಟ್ಟರೆ ಏನೂ ಇಲ್ಲ ಅಂತ ಮೆರೀತಾರೋ ಖಂಡಿತ ಅವರ ಅವನತಿ ಅನ್ನೋದು ಶತಸಿದ್ಧವಾಗಿರುತ್ತೆ. ಜೊತೆಗೆ ತಾನು ತನ್ನಿಂದ ಯಾರನ್ನು ಕೇರ್ ಮಾಡಲ್ಲ, ಯಾರು ಏನು ಅಂದ್ಕೊಂಡ್ರು ನನಗೇನೋ ಬೇಕಾಗಿಲ್ಲ, ನನಗೆ ಹೇಗೆ ಬೇಕು ಹಾಗೆ ಇರ್ತೀನಿ, ನನಗೇನು ಮಾಡಬೇಕು ಅದನ್ನೇ ಮಾಡ್ತೀನಿ ಅಂತ ಹೇಳಿ ಅಹಂಕಾರವನ್ನು ತೋರಿಸ್ತಕ್ಕಂಥ ಅಹಂಕಾರವನ್ನು ಬಿಟ್ಟಾಗ ಮಾತ್ರ ನಿನಗೆ ಒಳ್ಳೇದಾಗೋಕ್ಕೆ ಸಾಧ್ಯ, ನೀನು ಒಳ್ಳೆಯ ಮನುಷ್ಯಳಾಗೋಕ್ಕೆ ಸಾಧ್ಯ. ಅದಕ್ಕೋಸ್ಕರನೇ ಭಿಕ್ಷೆ ಬೇಡ್ತಿರೋದು. ನೀನು ಭಿಕ್ಷೆ ಬೇಡಿದಾಗ ನೀನು ನಾನು, ನಾನತ್ವ, ಅಹಂಕಾರ, ಈಗೋ ಎಲ್ಲವನ್ನ ಕೂಡ ಕಳ್ಕೊಬೇಕಾಗತ್ತೆ. ಕಳ್ಕೊಂಡು ಸೋತು ತಲೆ ತಗ್ಗಿಸಿದಾಗ ನಿಜವಾದ ಮನುಷ್ಯಳಾಗ್ತೀಯ. ಆನಂತರ ನಿನ್ನ ಬದುಕು ಕೂಡ ತುಂಬಾ ಸುಂದರವಾಗಿರತ್ತೆ ಅಂತ ಹೇಳಿ ಇಲ್ಲಿ ಚಾರು ಹೇಳ್ತಾಳೆ. ಯಾವ ಇಂಜೆಕ್ಷನ್ ಹೇಳು ಚಾರು ಅಂತ ಕೇಳಿದ್ರು ಕೂಡ, ನೀನು ಮೊದಲು ಭಿಕ್ಷೆ ಎತ್ತು ನಾನು ಹೇಳಿದಾಗ, ಆನಂತರ ಯಾವ ಇಂಜೆಕ್ಷನ್ ಅಂತ ಹೇಳ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ವೈಶಾಖ ಇನ್ನೇನು ಮಾಡೋದು, ಆ ಕಡೆ ಅವರು ಸೇರಿಸ್ತಿಲ್ಲ, ಏನು ಮಾಡಲಿ ರುಕ್ಕು ಅಂದಾಗ, ಅಯ್ಯೋ ಅಕ್ಕ ಹೋಗ್ಬಿಟ್ಟು ನೀನು ಅವರಲ್ಲಿ ಒಂದಾಗು, ಅವ್ರ ಜೊತೆ ಕ್ಷಮೆ ಕೇಳು, ಈ ರೀತಿ ಆಗಬಾರ್ದಿತ್ತು ಆಗೋಯ್ತು ಅಂತ ಹೇಳು, ಖಂಡಿತವಾಗ್ಲೂ ಅವ್ರು ನಿನ್ನನ್ನು ಸೇರಿಸ್ಕೋತಾರೆ ಅಂತ ಹೇಳಿದಾಗ ಈ ಕಡೆ ವೈಶಾಖ ಹೋಗಿದ್ದೆ, ದಯವಿಟ್ಟು ನನ್ನನ್ನು ಸೇರಿಸ್ಕೊಳ್ಳಿ ಅಂತ ಹೇಳ್ತಿದ್ದಾಳೆ. Because ಭಿಕ್ಷುಕರ ಹತ್ರನೇ ಹೋಗಿ ಭಿಕ್ಷೆ ಬೇಡುವಂತ ರುಕ್ಕು ಹೇಳ್ಕೊಟ್ಟಿರ್ತಾರೆ. ಅದೇ ಕಾರಣಕ್ಕೆ ದಯವಿಟ್ಟು ನನ್ನನ್ನು ನಿಮ್ಮ ಜೊತೆ ಸೇರಿಸ್ಕೊಳ್ಳಿ, ಭಿಕ್ಷೆ ಬೇಡೋಕೆ ಬಿಡಿ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಹಾಗೆ ಹೀಗೆ ಅಂದಾಗ, ಅದೇ ಯಾವ ವ್ಯಕ್ತಿ ಬಯಸ್ಕೊಂಡಿದ್ನೋ ಅದೇ ವ್ಯಕ್ತಿ ಹಾಗಿದ್ರೆ ಭಿಕ್ಷುಕರಿಗೆ ಜೈ ಭಿಕ್ಷುಕರು ಅಂತ ಹೇಳಿ ಅಭಿಮಾನವನ್ನು ವ್ಯಕ್ತಪಡಿಸುವಂತ ಕೇಳಿದಾಗ ಭಿಕ್ಷುಕರಿಗೆ ಜೈ, ಭಿಕ್ಷುಕರಿಗೆ ಸರಿ, ಅಂತ ಹೇಳಿ ಅವ್ರ ಬಗ್ಗೆ ಏನು ಕೊಂಡಾಡಿ ಹಾಡಿ ಕೊಂಡಾಡ್ಬಿಡ್ತಾರೆ ವೈಶಾಖ. ತದನಂತರ ಸರಿ ಆಯಿತು ಬಾ, ನನ್ನ ಜೊತೆ ನೀನು ಕೂಡ ಕುತ್ಕೊಂಡು ಭಿಕ್ಷೆ ಬೇಡು ಅಂತ ಹೇಳಿ ಅವಕಾಶ ಮಾಡಿಕೊಟ್ಟೆ ಬಿಡ್ತಾರೆ. ತದನಂತರ ಆತ ಕಡೆ ರಾಮಾಚಾರಿ ಮುರಾರಿ ಇಬ್ಬರು ಕೂಡ ಯಾವುದೋ ಪೂಜೆಗೆ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಅಮ್ಮನ ಆಶೀರ್ವಾದ ತಗೋತಾರೆ. ಆಗ ಚಾರು ಬಂದಿದ್ದೆ, ನನ್ನ ಆಶೀರ್ವಾದ ತಗೊಳ್ಳೋದಿಲ್ವ ರಾಮಾಚಾರಿ ಅಂದಾಗ, ಹೌದಲ್ವೇನ್ರಿ ಮರ್ತೇ ಬಿಟ್ಟಿದ್ದೆ ನಾನು ಅಂತ ಚಾರು ಆಶೀರ್ವಾದನ ಕೂಡ ತಗೊಳಕ್ ಹೋದಾಗ ಏನು ಮಾಡ್ತಿದ್ಯಾ ರಾಮಾಚಾರಿ ಅಂತ ಹಿಂದೆ ಸರಿತಾಳೆ. ಏನು ಮೇಡಮ್, ಅದರಲ್ಲಿ ಏನಿದೆ ತಪ್ಪು? ನೀವು ಹೆಣ್ಮಕ್ಳು ಮನೆ ಕಣ್ಗಳಿದ್ದಾಗ ನೀವು ನಿಜವಾಗ್ಲೂ ಕೂಡ ದುರ್ಗೆಯ ರೂಪ, ಸರಸ್ವತಿಯ ರೂಪ, ಮಹಾಲಕ್ಷ್ಮಿಯ ರೂಪ. ನಿಜವಾಗ್ಲೂ ನಿಮ್ಮ ಆಶೀರ್ವಾದವನ್ನು ತಗೊಂಡ್ರೆ ಒಳ್ಳೆಯದೇ ಆಗುತ್ತೆ. ನನಗಿಷ್ಟು ದಿನ ತಲೆನೇ ಓಡಿರಲಿಲ್ಲ ಅಂತ ಹೇಳಿ ಮನೆ ತುಂಬಿ ಕಾಲು ಮುಟ್ಟಿ ಆಶೀರ್ವಾದ ತಗೋತಾರೆ. ಕಾಲು ಗೆಜ್ಜೆ ಹಾಕ್ಬೇಕಾದ್ರೆ ಬೇಡ ಅನ್ನಲಿಲ್ಲ, ಕಾಲು ಮುಟ್ಬೇಕಾದ್ರೆ ಇವಾಗ ಕಾಲನ್ನ ಮುಟ್ಟೋದು ಬೇಡ ಅಂತ ಹೇಳ್ತೀರಾ ಅಂತ ರಾಮಾಚಾರಿ ಕೇಳಿದ್ದಕ್ಕೆ, ಅದು ಹಾಗಲ್ಲ ರಾಮಾಚಾರಿ, ಅದೇ ಬೇರೆ ಇದೇ ಬೇರೆ ರಾಮಾಚಾರಿ, ಈ ರೀತಿ ಕಾಲು ಮುಟ್ಟಿದ್ರೆ ಆಯಸ್ಸು ಕಡಿಮೆ ಆಗುತ್ತೆ ಅಂತ ಆ ರೀತಿ ನಂಬಿಕೆ ಇದೆ. ಆ ರೀತಿ ಆದರೆ ಅದರಲ್ಲಿ ಏನಿದೆ ತಪ್ಪು? ನಿಜವಾಗ್ಲೂ ಪುಣ್ಯ ಬರುತ್ತಂತ ಹೆಣ್ಮಕ್ಳ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡಿದ್ರೆ ಅಂತ ರಾಮಾಚಾರಿ ಹೇಳಿ ಹೆಣ್ಮಕ್ಳ ಒಂದು ಒಳ್ಳೆತನ, ಅವರ ಧೈರ್ಯ ಸ್ಥೈರ್ಯ ಎಲ್ಲವನ್ನ ಕೂಡ ವರ್ಣಿಸಿ ಅಲ್ಲಿಂದ ಹೋಗ್ತಾರೆ. ತದನಂತರ ಎಂಥ ಮಗನ ಎತ್ತಿದ್ರಮ್ಮ, ನಿಜವಾಗ್ಲೂ ಇಂಥ ಗಂಡನ ಪಡೆಯೋದಕ್ಕೆ ನಾವು ತುಂಬಾ ಪುಣ್ಯ ಮಾಡಿದ್ದೆ. ನನ್ನನ್ನು ಕೂಡ ಆಶೀರ್ವಾದ ತಗೊಂಡು ಹೋದ ಗೊತ್ತಾ, ಜೊತೆಗೆ ಹೆಣ್ಮಕ್ಳನ್ನ ಕಾಳಿ, ದುರ್ಗಿ, ಲಕ್ಷ್ಮಿ, ಸರಸ್ವತಿ ಅಂತೆಲ್ಲ ಹೋಲಿಕೆ ಮಾಡ್ದ ಗೊತ್ತಾ ಅಂತ ಚಾರು ಹೇಳ್ತಿದ್ರೆ, ನಿಜವಾಗ್ಲೂ ನಿನ್ನನ್ನು ಪಡೆಯೋಕ್ಕೂ ಕೂಡ ನನ್ನ ಮಗ ತುಂಬಾ ಪುಣ್ಯ ಮಾಡಿದ ಅಂತ ಹೇಳಿ ಜಾನಕಿ ಅಮ್ಮ ಕೂಡ ಹೇಳ್ತಾರೆ. ಇಲ್ಲಿ ವೈಶಾಖ ಭಿಕ್ಷೆ ಬೇಡ್ತಿದ್ರೆ ಈ ಕಡೆ ರುಕ್ಕು ಎಲ್ಲವನ್ನ ಕೂಡ ಕ್ಯಾಪ್ಚರ್ ಮಾಡ್ಕೋತಿರ್ತಾಳೆ. ಬಟ್ ಕ್ಯಾಪ್ಚರ್ ಮಾಡ್ಕೋತಿದ್ದವಳೆ ಶಾಕ್ ಆಗ್ತಾಳೆ. ಹೋಗಿದ್ದೆ ಅಕ್ಕ, ಅಲ್ಲಿ ರಾಮಾಚಾರಿ ಮುರಾರಿ ಬರ್ತಿದ್ದಾರೆ ಕಣಕ್ಕ, ನೀನು ಸಿಗ್ಬಿದ್ರೆ ಮುಗೀತು ಕತೆ, ಮೊದಲು ಹೌಸ್ಕು ಅಂತ ಹೇಳಿದ್ರೆ ಮುಖ ಮುಚ್ಕೊಂಡು ಭಿಕ್ಷೆ ಬೇಡಕ್ಕೆ ಶುರು ಮಾಡ್ಕೋತಿದ್ದಾರೆ. ಹಾಗಾದರೆ ಇಲ್ಲಿ ರಾಮಾಚಾರಿ ಮುರಾರಿ ನೋಡಿಬಿಟ್ರೆ, ಈಗ ನೋಡಲಿಲ್ಲ ಆದರೆ ವಾಪಸ್ ಬರಬೇಕಿದ್ರೆ ಖಂಡಿತ ವೈಶಾಖನ ನೋಡಿದ್ದೆ ಶಾಕ್ ಆಗ್ತಾರೆ. ಹಾಗಿದ್ರೆ ಇಲ್ಲಿ ವೈಶಾಖ ಬಂಡವಾಳ ಆಚೆ ಬರುತ್ತಾ? ಮನೇಲಿ ಎಲ್ಲರೂ ಕೂಡ ನಿಜವಾಗ್ಲೂ ಕಾಶಿ ವಿಶ್ವನಾಥನ ದರ್ಶನ, ಅಯೋಧ್ಯೆಗೆ ಹೋಗಿದ್ದಾರೆ ಮಹಾಕುಂಭ ಮೇಳಕ್ಕೆ. ನಾರಾಯಣಾಚಾರ್ಯಗಳು ಹಾಗೆ ಕೃಷ್ಣ ಎಲ್ಲರೂ ಕೂಡ ಕೋದಂಡವರು ಅವರು ಬರೋಕ್ಕೂ ಮುನ್ನ ಖಂಡಿತವಾಗ್ಲೂ ವೈಶಾಖ ಅಕ್ಕನ್ನ ಬದಲಾಯಿಸಿರ್ತೀನಿ ಅಂತ ಹೇಳಿ ಚಾರು ಹೇಳ್ತಿದ್ದಾರೆ. ಇದರ ಜೊತೆಗೆ ರಾಮಾಚಾರ್ಯ ಸಂಚಿಕೆ ಕ್ಲೈಮ್ಯಾಕ್ಸ್ನತ್ತ ಹೋಗ್ತದೆ ಅನ್ನೋದು ತುಂಬ ಸಖತ್ತಾಗಿ ಕರೆಕ್ಟಾಗಿ ಕ್ಲಿಯರಾಗಿ ಗೊತ್ತಾಗ್ತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ಅನ್ನೋದು, ಕ್ಲೈಮ್ಯಾಕ್ಸ್ ಸಂಚಿಕೆಗಳು ಹೇಗಿರುತ್ತೆ ಅನ್ನೋದನ್ನು ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.